ಈಗ ಭಾಮಿನಿ ಷಟ್ಪದಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಭಾಮಿನಿ ಷಟ್ಪದಿ, ಷಟ್ಪದಿ ಅಂದ್ರೆ ಆರು ಸಾಲಿನ ಪದ್ಯ. ನೋಡಿ, ಆರು ಆರು ಸಾಲಿದೆ, ಮೂರು ನಾಲ್ಕು ಐದು ಆರು. ಇದರ ನಿಯಮ ಮತ್ತು ಲಕ್ಷಣವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನಾವು ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಗಳಿಂದ ಗಣ ವಿಭಾಗವನ್ನು ಮಾಡ್ತೀವಿ. ಈಗ ಮೊದಲು ನಾವು ಲಘು ಗುರುವನ್ನ ಹಾಕೋಣ. ನೋಡ್ಕೊಳ್ಳಿ, ಹೀಗೆ ಇದು ದೀರ್ಘ ಸ್ವರ, ದೀರ್ಘಾಕ್ಷರ ಇರೋದ್ರಿಂದ ನಾವು ಗುರುವನ್ನ ಹಾಕ್ತೀವಿ. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿರುತ್ತೆ, ಇದು ಲಘು ಆಗಿರುತ್ತೆ. ಅನುಸ್ವಾರ ಗುರು ಲಘು ಲಘು. ಇಲ್ಲಿ ಲಘು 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 ಆಗಿರುತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು. ಇದು ಲಘು, ಇದು ಅನುಸ್ವಾರ ಗುರು ಆಗಿರುತ್ತೆ. ಲಘು ಲಘು, ಇದು ಲಘು ಲಘು ಲಘು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಲಘು ಲಘು. ಇದು ದೀರ್ಘ ಅಕ್ಷರ ಗುರು ಲಘು ಅನುಸ್ವಾರ ಸಾರಿ ಗುರು ಲಘು ಲಘು. ಇದು ಲಘು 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 ಗುರು ಮತ್ತು ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಲಘು. ನೋಡಿ, ದೀರ್ಘಾಕ್ಷರನೂ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಕೂಡ ಏನಾಗುತ್ತೆ? ಲಘು ಗುರು ಆಗುತ್ತೆ. ಲಘು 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 ಸ್ವರ, ಒತ್ತಕ್ಷರದ ಹಿಂದಿನ ಅಕ್ಷರ ಕೂಡ ಇದು ಗುರುವಾಗುತ್ತೆ. ಲಘು ಲಘು ಲಘು. ಇದು ದೀರ್ಘ ಸ್ವರನೂ ಹೌದು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಗುರು ಆಗುತ್ತೆ, ಲಘು ಆಗುತ್ತೆ. ಇದನ್ನ ನೀಟಾಗಿ ಹಾಕಿ. ಇದು ನೀವು ಮೊದಲು ನಾವು ಪೆನ್ನಲ್ಲಿ ಬರ್ಕೋಬೇಕು. ಪದ್ಯವನ್ನ ಏನ್ ಮಾಡ್ಬೇಕು, ಪೆನ್ನಲ್ಲಿ ಬರ್ಕೊಂಡು ಇದನ್ನ ನಾವು ಲಘು ಗುರುವನ್ನ ಪೆನ್ಸಿಲಲ್ಲಿ ಹಾಕಿದ್ರೆ ಏನೇ ತಪ್ಪಾದ್ರೂ ಕೂಡ ರಬ್ ಮಾಡ್ಬೋದು, ಅಳಿಸ್ಬಿಟ್ಟು ಮತ್ತೆ ನಾವು ತಪ್ಪಾಗಿದ್ರೆ ಬರ್ಕೊಳ್ಬೋದು. ನೀವು ಇದನ್ನು ಪೆನ್ಸಿಲಲ್ಲಿ ಇದನ್ನು ಪೆನ್ಸಿಲಲ್ಲಿ ಬರೆದ್ರೆ ಇದನ್ನ ಅಳ್ಸಕ್ ಹೋಗಿ ಇದನ್ನು ಕೂಡ ಅಳಿಸ್ಕೊಂಡ್ಬಿಡ್ತೀರ. ಅವಾಗ ಮತ್ತೆ ಇಲ್ಲಿ ತಪ್ಪಾಗುತ್ತೆ. ಲಘು ಗುರು ಹಾಕುವಾಗ ನಿಮಗೆ ಪ್ರಸ್ತಾರ ಹಾಕುವ ಗಣ ವಿಭಾಗ ಮಾಡುವಾಗ ತಪ್ಪಾಗುತ್ತೆ. ಹಾಗಾಗಿ ಈಗ ನಾವು ಲಘು ಗುರು ಹಾಕಿದೀವಿ. ಈಗ ಗಣ ವಿಭಾಗವನ್ನು ಮಾಡೋಣ. ನಾನು ಹೇಳಿದ್ದೆ ಮೂರು ನಾಲ್ಕು ಮಾತ್ರೆಗಳಿಗೆ ಒಂದು ಗಣ ವಿಭಾಗವನ್ನ ಮಾಡಬೇಕು. ಈಗ ಮೂರು ಮಾತ್ರೆಗಳಿಗೆ ಮಾಡೋಣ. ನೋಡಿ, ಒಂದು ಎರಡು ಮೂರು. ನಾನು ಈಗ ಎಣಿಸ್ಕೊಂಡಿದ್ದೀನಿ, ಇದು ಒಂದು ಮಾತ್ರೆ, ಇದೊಂದು ಮಾತ್ರೆ, ಇದೊಂದು ಮಾತ್ರೆ ಪ್ಲಸ್ ಮೂರು. ಇಲ್ಲಿ ಎರಡು ಮಾತ್ರೆ ಇದೆ, ಒಂದು ಒಂದು ನಾಲ್ಕು, ಇದು ಮೂರು ಮಾತ್ರೆ, ನಾಲ್ಕು ಮಾತ್ರೆ, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು. ಇದು ಯಾಕಪ್ಪ ಒಂದು ಉಳೀತು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ, ಹೇಳ್ತೀನಿ ಅದಕ್ಕೆ ಕಾರಣ. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು.
ಈಗ ನಾವಿಲ್ಲಿ ಮೂರು ನಾಲ್ಕು ಅಂತ ನಾವು ಅದನ್ನ ಬರೆಯೋಣ. ಮಾತ್ರೆಗಳ ಸಂಖ್ಯೆಗಳನ್ನ ಬರಿಬೇಕು. ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಏಳು ಹದಿನಾಲ್ಕು ಹದಿನಾಲ್ಕು ಒಂದು ಇಪ್ಪತ್ತೆರಡು ಇಪ್ಪತ್ತೊಂದು ಪ್ಲಸ್ ಇಲ್ಲಿ ನೋಡಿ ಇದ್ದೇ ಇರೋದೀಗ ನೋಡಿ, ಮೂರನೆಯ ಸಾಲು ಮತ್ತು ಆರನೆಯ ಸಾಲು ಗಣ ವಿಭಾಗದಲ್ಲಿ ಮಾತ್ರೆಗಳ ಸಂಖ್ಯೆಯಿಂದ ಸಮವಾಗಿದ್ದು ಕೊನೆಯ ಅಕ್ಷರ ಏನಾಗಿರ್ಬೇಕು? ಲಘುವಾಗಿದ್ದರೂ ಕೂಡ ಗುರುವೆಂದು ತಿಳಿಯಬೇಕು. ನೋಡ್ರಿ, ಗುರು. ಅಯ್ಯೋ ಇಲ್ಲಿ ಒತ್ತಕ್ಷರ ಇಲ್ಲ, ದೀರ್ಘ ಅಕ್ಷರ ಅಂತ ಹೇಳೋಂಗಿಲ್ಲ. ಆದರೆ ನಿಯಮದ ಪ್ರಕಾರ ಮೂರು ಮತ್ತು ಆರನೆಯ ಸಾಲು ಲಘುವಾಗಿದ್ದರೂ ಗುರುವೆಂದು ತಿಳಿಯಬೇಕು. ಈಗ ಇಲ್ಲಿ ಇಪ್ಪತ್ತೊಂದು ಮಾತ್ರೆಗಳು ಬರುತ್ತೆ, ಪ್ಲಸ್ ಒಟ್ಟು ನಮ್ಗೆ ಎಷ್ಟು? ಇಪ್ಪತ್ತ ಮೂರು ಮಾತ್ರೆಗಳು. ಏಳು ಹದಿನಾಲ್ಕು ಹದಿನಾಲ್ಕು ಹದಿನೇಳು ಇಪ್ಪತ್ತೊಂದು ಎರಡು ಪ್ಲಸ್ ಎರಡು ಇಪ್ಪತ್ತ್ಮೂರು ಮಾತ್ರೆಗಳು. ಇಲ್ಲಿ ಗಣ ವಿಭಾಗದಿಂದ ಒಟ್ಟು ಇಲ್ಲೂ ಕೂಡ ಇಪ್ಪತ್ತ ಮೂರು ಮಾತ್ರೆಗಳು. ಇಲ್ಲಿ ಒಟ್ಟು ನಿಮಗೆ ಎಷ್ಟು ಸಿಗುತ್ತೆ ಇಲ್ಲಿ ಟೋಟಲ್ಲು? ನೂರ ಎರಡು ಮಾತ್ರೆಗಳು. ಇನ್ನೊಂದ್ಸಲ ನೋಡ್ಕೊಂಬಿಡಿ. ಒಂದು ಎರಡು ನಾಲ್ಕು ಐದನೆಯ ಸಾಲುಗಳು ಮಾತ್ರೆಗಳ ಸಂಖ್ಯೆಯಿಂದ ಗಣ ವಿಭಾಗದಲ್ಲಿ ಸಮವಾಗಿರುತ್ತದೆ. ಮೂರನೆಯ ಮತ್ತು ಆರನೆಯ ಸಾಲುಗಳು ಮಾತ್ರ ಗಣ ವಿಭಾಗದಿಂದ ಸಮವಾಗಿದ್ದು ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರುವೆಂದು ತಿಳಿಯಬೇಕು. ಇದು ಭಾಮಿನಿ ಷಟ್ಪದಿಯ ಒಂದು ನಿಯಮ. ಆದರೆ ಮೂರನೆಯ ಸಾಲು ಆರನೆಯ ಸಾಲು ಇದೆಯಲ್ಲ, ಅದು ಎಲ್ಲ ಷಟ್ಪದಿ ಯಾವ್ದ್ಯಾವುದು? ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಶರ, ಕುಸುಮ, ಪರಿವರ್ಧಿನಿ, ಭೋಗ, ಈ ಎಲ್ಲಾ ಷಟ್ಪದಿಗಳಿಗೂ ಈ ಮೂರು ಮತ್ತು ಆರನೆಯ ಸಾಲು ಲಘುವಾಗಿದ್ದರೂ ಗುರುವೆಂದು ತಿಳಿಯಬೇಕು ಅನ್ನುವುದೊಂದು ಲಕ್ಷಣ, ಅದು ನಿಯಮ. ಮುಂದೆ ನಿಮಗೆ ವಾರ್ಧಕ ಷಟ್ಪದಿಯ ಬಗ್ಗೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಹಾಕಿ. Thank you. ಇಲ್ಲಿ ಮೂರು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಹದಿನಾಲ್ಕು ಮಾತ್ರೆಗಳು. ಈ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳು, ಇದೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳು, ಇಲ್ಲಿ ಮತ್ತೆ ಇಲ್ಲಿ ಹದಿನಾಲ್ಕು ಮಾತ್ರೆಗಳು, ಇಲ್ಲಿ ಹದಿನಾಲ್ಕು ಮಾತ್ರೆಗಳು. ಇಲ್ಲಿ ನಮ್ಗೆ ಎಷ್ಟು ಬರ್ಬೇಕು?